ಹಾಯ್ ಎಲ್ಲರಿಗೂ, Tulsibhat_vlogs Kannada YouTube ಚಾನಲ್ಗೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸಮಯ 6 ಗಂಟೆ ಆಗಿದೆ ಬೆಳಗಿನ ಜಾವ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವತ್ತು ನಾನು ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯ ಹಾಗೆ ಸೌತಡ್ಕ ಗಣಪತಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು ಬೇಗನೆ ಮನೆಯಿಂದ ಹೊರಟಿದ್ದೀವಿ. ಹಾಗೆ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೋಬೇಕಿತ್ತು. ಹಾಗಾಗಿ ನಾವು ಹೋಗೋ ರಸ್ತೆಯಲ್ಲೇ ನಮಗೆ ಬಂಕ್ ಇತ್ತು. ಸೊ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಪೆಟ್ರೋಲ್ ಹಾಕ್ಸೋಕೆ ಬಂದಿದ್ದೀವಿ. ಈಗ ಪೆಟ್ರೋಲ್ ಎಲ್ಲ ಹಾಕ್ಸ್ಕೊಂಡಾಯಿತು. ಇವಾಗ ನಮ್ಮ ಪಯಣ ಸೀದಾ ಧರ್ಮಸ್ಥಳದ ಕಡೆಗೆ. ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಾಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸಾಮಾನ್ಯ ಈಗ 6:30 6:45 ಆಗ್ತಾ ಬಂದಿದೆ. ಆದರೂ ಕೂಡ ನೋಡಿ ಬೆಳಕು ಇವಾಗಷ್ಟೇ ಬಿಡ್ತಾ ಇದೆ. ಮಂಜು ತುಂಬ ಮಂಜಿದೆ ಎದುರುಗಡೆ, ನಾನು ತೋರಿಸ್ತೀನಿ ನೋಡಿ. ಬಟ್ ಏನು ಗೊತ್ತಾ, ಬೆಳಗಿನ ಜಾವ ನಾವು ಈ ಥರ ಹೋಗಬೇಕಾದ್ರೆ ಏನೋ ಒಂಥರ ಖುಷಿ ಅಲ್ವಾ, ಮನಸ್ಸಿಗೆ ಏನೋ ಒಂಥರ ಉಲ್ಲಾಸ ಅನಿಸುತ್ತೆ. ಆ ಬೆಳಗ್ಗೆ ಬೆಳಗ್ಗೆ ಚಿಲಿಪಿಲಿ ಸೌಂಡ್ಗಳು ಮತ್ತು ಈ ಥರ ಒಂದು ಮಂಜಿನ ರೋಡಲ್ಲಿ ಹೋಗೋದು ಒಂಥರ ನನಗಂತೂ ತುಂಬಾ ಇಷ್ಟ. ನಿಮ್ಗೆ ಯಾರ್ಯಾರಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇವಾಗ ಆಲ್ಮೋಸ್ಟ್ ನಾವು ಧರ್ಮಸ್ಥಳ ಹತ್ರ ಹತ್ರ ಬಂದ್ವಿ. ಈಗ ನೋಡ್ತಾ ಇರೋದು ನೇತ್ರಾವತಿ ನದಿ. ನನಗೆ ನೇತ್ರಾವತಿ ನದಿ ಅಂದಿದ ತಕ್ಷಣ ಅವಾಗೆಲ್ಲ ನಾವು ಸ್ಕೂಲ್ ರಜೆ ಬಂದರೆ ಸಾಕು, ಬಂದು ಸ್ನಾನ ಮಾಡಿ ಆಟ ಆಡಿ ಸುಮಾರೊತ್ತು ನೀರಲ್ಲಿ ಆಟ ಆಡಿ ಆಮೇಲೆ ದರ್ಶನಕ್ಕೆ ಹೋಗ್ತಾ ಇದ್ವಿ. ಅದೆಲ್ಲ ಬರೀ ಇವಾಗ ನೆನಪಷ್ಟೇ ಆಗಿದೆ. ಧರ್ಮಸ್ಥಳ ಬಂದರೂ ಕೂಡ ನಾವಿವಾಗ ನೇತ್ರಾವತಿ ನದಿ ಹತ್ರ ಹೋಗೋಕ್ಕೆ ಆಗೋದಿಲ್ಲ, ಆ ಥರ ಆಗುತ್ತೆ. ಅರ್ಜೆಂಟ್ ಅರ್ಜೆಂಟಲ್ಲಿ ಬಂದು ಅರ್ಜೆಂಟ್ ಅರ್ಜೆಂಟಲ್ಲೇ ಹೋಗಬೇಕಾಗುತ್ತೆ ಕೆಲವೊಂದು ಸರಿ ವರ್ಕ್ ಪ್ರೆಷರಿಂದ. ಸೊ ಹಾಗಾಗಿ ಅದೆಲ್ಲ ನೋಡಿದಾಗ ಏನೋ ಒಂಥರ ಖುಷಿ ಅನಿಸುತ್ತೆ. ಆಲ್ಮೋಸ್ಟ್ ಇವಾಗ ಧರ್ಮಸ್ಥಳ ನಾವು ರೀಚ್ ಆದ್ವಿ. ನಾವು ಮನೆ ಬಿಡ್ತಾ 6 ಗಂಟೆ 6:10 ಆಗಿತ್ತು. ಇವಾಗ ನೋಡಿ ನಾವು ರೀಚ್ ಆಗಬೇಕಾದ್ರೆ 8:45 ಆಗಿದೆ ಧರ್ಮಸ್ಥಳಕ್ಕೆ. ಕರೆಕ್ಟಾಗಿ 8:45ಗೆ ನಾವು ರೀಚ್ ಆಗಿದ್ದೀವಿ. ಅಲ್ಲಿಗೆ 2.5 ಗಂಟೆ, 2:30 2:45 ಗಂಟೆಗೆ ಕರೆಕ್ಟಾಗಿ ನಾವು ರೀಚ್ ಆದ್ವಿ. ತುಂಬ ರಶ್ ಇರೋ ಕಾರಣದಲ್ಲಿ ನಾವು ಟಿಕೆಟ್ ತಗೊಂಡು ಇಲ್ಲೇ ಮಧ್ಯದಲ್ಲಿ VIP ಅನಿಸುತ್ತೆ ಅದು ತಗೊಂಡ್ವಿ. ಒಬ್ಬರಿಗೆ 100 ರೂಪಾಯಿ ಅನಿಸುತ್ತೆ. ಸೊ ಅಲ್ಲಿ ತಗೊಂಡು ಹೋದ್ವಿ. ಒಂದು 10 to 20 minutes ಒಳಗಡೆ ನನಗೆ ದರ್ಶನನೂ ಆಗೋಯ್ತು. ದರ್ಶನ ಆಗಿ ಕೂಡ ನಾವು ಹೊರಗಡೆ ಬಂದುಬಿಟ್ವಿ. ತುಂಬ ಚೆನ್ನಾಗಾಯಿತು ದರ್ಶನ ಮಾತ್ರ. ತಿಂಡಿ ಮಾಡೋಕ್ಕೆ ಹೋಗಿದ್ರು. ಇವತ್ತು ನಾನು ಗುರುವಾರ ಅಲ್ವಾ, ತಿಂಡಿ ಮಾಡೋದಿಲ್ಲ ಉಪವಾಸ ಅಂತ ಹೇಳಿ ನಾನು ಈ ಕಡೆ ಬಂದೆ. ಇದ್ರದ್ದೆಲ್ಲ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಎಷ್ಟು ಹಳೇ ಕಾಲದ ರಥಗಳಲ್ವ, ಇವಾಗೆಲ್ಲ ನೋಡೋಕ್ಕೆ ಸಿಗೋದಿಲ್ಲ. ಈಗ ನೋಡಿ ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಸೀದಾ ನಮ್ಮ ಪಯಣ ಬಂದುಬಿಟ್ಟು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಕಡೆಗೆ. ಅಂದರೆ ಮನೇಲಿ ಒಂದು ಶುಭ ಕಾರ್ಯ ಇಟ್ಕೊಂಡಿದ್ದೀವಿ. ಯಾವುದೇ ಥರದ ವಿಘ್ನಗಳಾಗಬಾರ್ದು ಅನ್ನೋ ಕಾರಣಕ್ಕೆ ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ಬೇಡ ಅಂತ ಹೇಳ್ಬಿಟ್ಟು ಇವಾಗ ಕುಕ್ಕೆ ಸುಬ್ರಹ್ಮಣ್ಯ ಆಗಲಿ ಧರ್ಮಸ್ಥಳಕ್ಕಾಗಲಿ ಬಂದಿದ್ದು. ಇವಾಗ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ದರ್ಶನ ಮಾಡ್ಕೊತಾ ಇದ್ವಿ. ದರ್ಶನಕ್ಕೆ ಹೋಗಿ ನೋಡಿ ಇಲ್ಲಿ ಆದಿ ಸುಬ್ರಹ್ಮಣ್ಯನ ದೇವಸ್ಥಾನ ಹತ್ರ ಬಂದಾಗ ಬಿಳಿ ಚಿಟ್ಟೆಗಳು ತುಂಬಾ ಚೆನ್ನಾಗಿದ್ವು, ಅದನ್ನು ತಗೊಂಡೆ ವಿಡಿಯೋ. ಈಗ ನೋಡಿ, ಜನ ಕಡಿಮೆನೇ ಇದ್ದರು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ. ಹಾಗಾಗಿ ಅಲ್ಲಿ ಕೂಡ ಅಷ್ಟೇ ಬೇಗನೆ ದರ್ಶನ ಆಯಿತು. ಇಲ್ಲೆಲ್ಲ ಬೇಗ ಬೇಗ ನಾವು ದರ್ಶನ ಮಾಡಿಕೊಂಡು ಹಾಗೆ ನಮ್ಮ ಪಯಣ ಬಂದುಬಿಟ್ಟು ಸೌತಡ್ಕ ಗಣಪತಿ ದೇವಸ್ಥಾನಕ್ಕೆ. ಆಲ್ಮೋಸ್ಟ್ ಭಕ್ತಾದಿಗಳು ಧರ್ಮಸ್ಥಳ ಆಗಲಿ ಕುಕ್ಕೆ ಸುಬ್ರಹ್ಮಣ್ಯ ಬಂದವರು ಸೌತಡ್ಕ ಗಣಪತಿ ದೇವಸ್ಥಾನಕ್ಕೆ ಹೋಗೇ ಹೋಗ್ತಾರೆ. ನಾವು ಅಷ್ಟೇ ಇಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಊಟ ಮಾಡಿಕೊಂಡು ಸೀದಾ ಸೌತಡ್ಕಗೆ ಹೋದ್ವಿ. ಇವಾಗಷ್ಟೇ ನಾವು ಸೌತಡ್ಕ ಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಹಾಗೆ ನಾವು ಪಂಚಕಜ್ಜಾಯ ಸೇವೆ ಮಾಡಿಸ್ಕೊಂಡು ಹಾಗೆ ಸೀದಾ ನಾವು ಮನೆ ಕಡೆ ಹೊರಟ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ thank you ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಬಾಯ್ ಬಾಯ್.